ಕೀರ್ತಿ ಇಂಚರ ಇಬ್ಬರು ಇವಾಗ ತಾಯಿಯರು ಆಗುತ್ತಿದ್ದರು. ಇಂಚರಾಗೆ ಬೆಳಗಿನ ಸುಸ್ತು, ಆಯಾಸ, ಗರ್ಭಿಣಿಯ ವಾಂತಿ, ವಾಕರಿಕೆ ಅವಳನ್ನು ಹೈರಾಣಾಗಿಸಿತ್ತು. ಅವಳನ್ನು ಕಾಲೇಜಿಗೆ ಹೋಗಬೇಡ ಅಂತ ಸುಜಾತ ಅವರು ಹೇಳಿದರು. ಚಿರು ಈ ಒಂದು ಸೆಮ್ ಆದರೂ ಮುಗಿಸಲಿ ಅಂದು ಹೇಳಿದ್ದ. ಚಿರು ಮಾತಿಗೆ ಒಪ್ಪಿ ಅವಳು ಹೋಗುವುದಕ್ಕಾಗಿ ಹೇಳಿದಳು, ಅದು ಒಲ್ಲದ ಮನಸ್ಸಿಂದ. ಅಂದು ಬೆಳಗ್ಗೆ ಸದಾನಂದ ಅವರು ಇಬ್ಬನಿಗೆ ಫೋನ್ ಮಾಡಿ ಮನೆಗೆ ಬರಲು ಹೇಳಿದರು. ಅವಳು ಸಂಜೆ ಬರುವುದಾಗಿ ಹೇಳಿ ಮಾತಾಡಿ ಕರೆ ಸ್ಥಗಿತಗೊಳಿಸಿದಳು. ಸ್ನಾನ ಮುಗಿಸಿ ತಲೆ ಒರೆಸುತ್ತಾ ಕನ್ನಡಿ ಮುಂದೆ ನಿಂತಿದ್ದ ವಿರಾಟ್. ಅವನ ಮುಂದೆ ಬಂದು ನಿಂತ ಇಬ್ಬನಿ ತಾನೇ ಟವಲ್ ಹಿಡಿದು ಅವನ ತಲೆ ಒರೆಸುತ್ತಾ ಸಂಜೆ ಬೇಗ ಬನ್ನಿ ಅಂದಳು. ಯಾಕೆ? ಚಿಕ್ಕು ಫೋನ್ ಮಾಡಿದ್ರು, ಅದಕ್ಕೆ ಅಲ್ಲಿಗೆ ಹೋಗಬೇಕು ಅಂದಾಗ. ಇವಾಗ ಯಾಕೆ ಅಂದ. ಅದು ಅಪ್ಪ ಅಮ್ಮನ ಪುಣ್ಯ ಸ್ಮರಣೆ ಇದೆ ನಾಳೆ, ಅದಕ್ಕೆ ಅಂದಾಗ. ಓಹೋ ಓಕೆ, ಬೇಗ ಬರ್ತೀನಿ ಅಂದಿದ್ದ. ಅವನು ರೆಡಿಯಾಗಿ ಅವಳ ಜೊತೆ ಒಂದಿಷ್ಟು ಮುದ್ದಿಸಿ ತಿಂಡಿ ತಿಂದು ಆಫೀಸ್ ಕಡೆ ನಡೆದ. ಅವಳು ಅದೇ ವಿಷಯವನ್ನು ಅವಳ ಅತ್ತೆ ಮಾವನಿಗೆ ತಿಳಿಸಿದಾಗ ಸರಿ ಹೋಗಿ ಬನ್ನಿ ಅಂದಿದ್ದರು. ಸಂಜೆ ಬೇಗ ಬಂದ ವಿರಾಟ್ ಜೊತೆ ಅತ್ತೆ ಮಾವನಿಗೆ ನಾಳೆ ಬರುವಂತೆ ತಿಳಿಸಿ ಅವಳು ತನ್ನ ತವರಿಗೆ ಹೋಗಿದ್ದಳು. ಅವಳು ಅಲ್ಲಿಗೆ ಹೋದಾಗ ಕಾರ್ತಿ, ಸದಾನಂದ್ ಅವರು ಎಲ್ಲ ತಯಾರಿ ಆಗಲೇ ಮಾಡಿದ್ದರು. ನಾಳೆಯ ಪೂಜೆಗೆ ಅವರ ಜೊತೆ ತಾನು ಕೆಲಸಕ್ಕೆ ಕೈಜೋಡಿಸಿದ್ದಳು ಇಬ್ಬನಿ. ಅವರು ಬಂದ ಸ್ವಲ್ಪ ಹೊತ್ತಿಗೆ ಇಂಚರ ಕೂಡ ಸುಜಾತ ಜೊತೆ ಬಂದಿದ್ದಳು. ಚಿರು ಕೆಲಸ ಮುಗಿಸಿ ರಾತ್ರಿ ಇಲ್ಲಿಗೆ ಬರುವುದರಲ್ಲಿದ್ದ. ಇಂಚರ ತಾಯಿ ಆಗುವ ವಿಷಯ ಕೇಳಿ ಅವಳ ಮನೆಗೆ ಹೋಗಿ ಮಾತನಾಡಿಸಿ ಬಂದಿದ್ದರು ಅವಳ ಅಪ್ಪ ಅಮ್ಮ ಎಲ್ಲ. ಆದರೆ ತಾಯಿ ಆಗುತ್ತಿರುವ ಮಗಳು ಮೊದಲ ಬಾರಿಗೆ ಬಂದ ಸಂಭ್ರಮ ಹೇಮಾವತಿ ಸದಾನಂದ್ ಅವರಿಗೆ. ಕಾರ್ತಿ ಅಂತೂ ಪುಟ್ಟ ತರಲೆ ತಂಗಿ ಈಗ ತಾಯಿ ಆಗುತ್ತಿರುವ ಅವಳ ಸಂತೋಷವನ್ನು ಕಣ್ತುಂಬಿಕೊಂಡಿದ್ದ. ಮನೆಗೆ ಬಂದ ಹೆಣ್ಣು ಮಕ್ಕಳ ಜೊತೆ ಅವಳ ಗಂಡಂದಿರಿಗೂ ಒಳ್ಳೆಯ ವಿಶೇಷ ಸತ್ಕಾರ ಮಾತ್ರ ಮಿಸ್ ಆಗೋದೇ ಇಲ್ಲ. ಇಬ್ಬರು ಆ ಮನೆಯ ಮುದ್ದಿನ ಅಳಿಯಂದಿರು. ಅವರಿಗೆ ಅಲ್ಲಿ ಪ್ರೀತಿಯ ಆತಿಥ್ಯ ದೊರಕುತ್ತಿತ್ತು. ಅವರು ಆ ಮನೆಯಲ್ಲಿ ನಗುತ್ತಾ ಮಾತನಾಡುತ್ತಾ ಇಬ್ಬರು ಸಾರಥಿ ಜೊತೆ ಸೇರಿ ಏನಾದರೂ ಕೆಲಸಕ್ಕೆ ಕೈ ಜೋಡಿಸುತ್ತಿದ್ದರು. ಮರುದಿನ ಬೆಳಿಗ್ಗೆನೇ ಎಲ್ಲ ತಯಾರಿ ನಡೆಯುತ್ತಿತ್ತು. ಸಿಂಪಲ್ ಆಗಿ ಪಿಂಕ್ ಬಣ್ಣದ ಸಾದಾ ಸೀರೆ ಉಟ್ಟು ಸಡಿಲವಾಗಿ ಜಡೆ ಹೆಣೆದು ರೆಡಿಯಾಗಿದ್ದಳು ಇಬ್ಬನಿ. ಬಿಳಿ ಬಣ್ಣದ ಶರ್ಟ್ ಪಂಚೆ ತೊಟ್ಟು ವಿರಾಟ್, ಚಿರು, ಕಾರ್ತಿ ಮನೆ ತುಂಬ ಓಡಾಡುತ್ತಿದ್ದರು. ಹಸಿರು ಬಣ್ಣದ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದ ಇಂಚರ ತಲೆ ಸುತ್ತು ಬಂದು ರೂಮಲ್ಲಿ ರೆಸ್ಟ್ ಮಾಡುತ್ತಾ ಕುಳಿತಿದ್ದಳು. ಕೀರ್ತಿ ಹೊಟ್ಟೆಯಲ್ಲಿ ಮಗು ಇರುವ ಗುರುವು ಅವಳ ಉಬ್ಬಿದ ಹೊಟ್ಟೆಯಿಂದ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳು ನಿಧಾನಕ್ಕೆ ಒಂದೊಂದು ಕೆಲಸ ಮಾಡುತ್ತಾ ಓಡಾಡುತ್ತಾ ಇದ್ದಳು. ಕಾರ್ತಿ ಅವಳಿಗೆ ಓಡಾಡಬೇಡ, ಒಂದು ಕಡೆ ಹುಷಾರಾಗಿ ಇರು ಅಂತ ಎಷ್ಟು ಹೇಳಿದರೂ ಕೇಳದೆ ಅವಳು ಕೆಲಸ ಮಾಡುತ್ತಾ ಇದ್ದಳು. ನಡು ಮನೆಯಲ್ಲಿ ಪೂಜೆಗೆ ಎಲ್ಲ ತಯಾರಿ ನಡೆದಿತ್ತು. ಸದಾನಂದ್ ಅವರು ಅವರ ಅಣ್ಣನ ಆಪ್ತ ಗೆಳೆಯರ ಕುಟುಂಬದವರಿಗೆ ತಿಳಿಸಿದ್ದರು. ಸಂಧ್ಯಾ ಭೂಪತಿ ಜೊತೆ ವೆಂಕಟನಾಥ ಅವರು ಬಂದಿದ್ದರು. ಜೊತೆಗೆ ಕೀರ್ತಿ ಅಪ್ಪ ಅಮ್ಮ ಕೂಡ.
ಇಬ್ಬನಿ ಅಪ್ಪ ಅಮ್ಮನ ದೊಡ್ಡದಾದ ಫೋಟೋಗೆ ಪೂಜೆ ಮಾಡಲಾಗಿತ್ತು. ದೊಡ್ಡ ಹಾರ ಹೂವನ್ನು ಏರಿಸಲಾಗಿತ್ತು. ಪ್ರತಿ ವರ್ಷ ಇಬ್ಬನಿ ಒಬ್ಬಳೇ ಪೂಜೆ ಮಾಡುತ್ತಿದ್ದಳು. ಆದರೆ ಇಂದು ಅವಳ ಜೊತೆ ವಿರಾಟ್ ಕೂಡ ಕೈ ಜೋಡಿಸಿದ್ದ. ಅವರಿಬ್ಬರು ಪೂಜೆ ಸಲ್ಲಿಸಿದ ಮೇಲೆ ಕೈ ಮುಗಿದು ಎಷ್ಟು ಬೇಡ ಅಂತ ತಡೆದುಕೊಂಡರೂ ಅವಳ ಕಣ್ಣ ನೀರಿನ ಹನಿ ಮುತ್ತಾಗಿ ಕೆಳಗೆ ಜಾರಿತ್ತು. ಇಬ್ಬನಿ ಅಂದ ವಿರಾಟ್ ಅವನನ್ನು ಸರಿಯಾಗಿ ನೋಡದೆ ಹಾ ಆ ಕಡೆ ತಿರುಗಿ ತನ್ನ ಕಣ್ಣನ್ನು ಒರೆಸಿಕೊಂಡಳು. ಹೇ ಪುಟ್ಟ ಅಂದ ಕಾರ್ತಿ ಅವಳ ಭುಜವಿಡಿದು. ಅಳ್ತಾ ಇದ್ದೀಯೇನೋ ಅಂದಾಗ ಇಲ್ಲ ಅಣ್ಣ ಅಂದು ಬಂದು ಅಳುವನ್ನು ತಡೆದುಕೊಂಡಳು. ಕೀರ್ತಿ ಇಂಚರ ಪೂಜೆ ಆಗುವವರೆಗೂ ಒಂದು ರೂಮಿನಲ್ಲಿ ಇರುವಂತೆ ಹೇಳಿದ ಹೇಮಾವತಿ ಅವರು ತಾಯಿ ಆಗುತ್ತಿರುವ ಸೊಸೆ ಹಾಗೂ ಮಗಳನ್ನು ತುಂಬ ಅಸ್ಥೆಯಿಂದ ನೋಡಿಕೊಳ್ಳುತ್ತಿದ್ದರು. ಎಲ್ಲ ಪೂಜಿಸಿ ಊಟಕ್ಕೆ ಕುಳಿತಾಗ ಸೀರೆಯನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಬಡಿಸಲು ಹೋದ ಇಬ್ಬನಿಯನ್ನು ಸರಿಸಿ ಸುಮ್ಮನೆ ಇರು ಅಂದು ಸೊಂಟಕ್ಕೆ ಬಿಳಿ ಶಲ್ಯ ಕಟ್ಟಿಕೊಂಡು ತಾನೇ ಬಡಿಸಲು ಹೋದ ವಿರಾಟ್. ಅವನು ಒಂದು ಕಾಲು ಒಂದು ಕಡೆ ನಿಲ್ಲದೆ ಓಡಾಡುತ್ತಿದ್ದ. ಎಲ್ಲ ಕೆಲಸದಲ್ಲೂ ಭಾಗಿಯಾಗಿ ತನ್ನ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ನಿರ್ವಹಿಸಿದ. ಅವನ ಜೊತೆ ಚಿರು ಅದೇ ರೀತಿ ಇದ್ದಿದ್ದು ಸದಾನಂದ್ ಕಾರ್ತಿ ಇಬ್ಬರಿಗೂ ಖುಷಿಯಾಗಿತ್ತು. ಎರಡು ತಟ್ಟೆಗೆ ಎಲ್ಲ ಅಡುಗೆಯನ್ನು ಸ್ವಲ್ಪ ಸ್ವಲ್ಪ ಬಡಿಸಿಕೊಂಡು ಕೀರ್ತಿ ಇಂಚರಾಗಿ ಹಿಡಿದು ಹೊರಟಿದ್ದ ಇಬ್ಬನಿಯನ್ನು ತಡೆದ ಅವಳ ಚಿಕ್ಕಮ್ಮ ನಾನೇ ಕೊಡ್ತೀನಿ ಕೊಡು ಅಂದು ಪಡೆದು ಹೋದರು. ಅಲ್ಲೇ ಇದ್ದ ಸದಾನಂದವರು ಇಬ್ಬನಿಯ ತಲೆ ಸವರಿ ಮಾತನಾಡುತ್ತಾ ನಿಂತರು. ಅವರಿಗೆ ಗೊತ್ತು ಹೇಮಾವತಿ ಅವರು ಏನೇ ಮಾಡಿದರೂ ಇಬ್ಬನಿಯ ಮೇಲೆ ತಮ್ಮ ತಾಯಿ ಪ್ರೀತಿ ಎಂದು ತೋರಿಸುವುದಿಲ್ಲ ಅಂತ. ಎಲ್ಲ ಊಟ ಮುಗಿಸಿ ಭೂಪತಿ ಅವರು ತಮ್ಮ ಹೆಂಡತಿ ಅಪ್ಪನ ಜೊತೆ ಮನೆಗೆ ನಡೆದರು. ಅವರ ಜೊತೆ ಸುಜಾತಾರನ್ನು ಕರೆದುಕೊಂಡು ಹೋಗಿದ್ದರು. ಕೀರ್ತಿ ಅಪ್ಪ ಅಮ್ಮ ಕೂಡ ಹೊರಟಿದ್ದರು. ಎಲ್ಲ ಕ್ಲೀನ್ ಮಾಡುತ್ತಾ ಇಬ್ಬನಿ ಜೊತೆ ಇದ್ದ ಕೀರ್ತಿ ಇಂಚರಾನ ಕರೆದು ಪಕ್ಕಕ್ಕೆ ಕಳಿಸಿದ ಹೇಮಾವತಿ ಅವರು ಅವಳು ಎಲ್ಲ ಕ್ಲೀನ್ ಮಾಡ್ತಾಳೆ, ನೀವು ಹೋಗಿ ಅಂದಿದ್ದು ಇಬ್ಬನಿಯ ಕಿವಿಗೆ ಬಿದ್ದಿತ್ತು. ಅಯ್ಯೋ ಅಮ್ಮ, ಅವಳು ಒಬ್ಬಳೆ ಅಂತ ಇಂಚರ ಅಂದಾಗ ನೀನು ನಿಂದು ನೋಡ್ಕೊ, ಇದೇನಾ ಅವಳು ನೋಡಿಕೊಳ್ಳುತ್ತಾಳೆ ಅಂತ ಬಲವಂತವಾಗಿ ಕಳಿಸಿದಾಗ ತಲೆ ಆಡಿಸುತ್ತಾ ತನ್ನ ಕೆಲಸವನ್ನು ಯಾರ ಸಹಾಯ ಇಲ್ಲದೆ ಮುಗಿಸಿದ್ದಳು ಇಬ್ಬನಿ. ಅವಳು ಊಟ ಮಾಡದೆ ಇದ್ದಿದ್ದು ತಿಳಿದಿದ್ದ ಕಾರ್ತಿ ವಿರಾಟ್ ಎಷ್ಟು ಹೇಳಿದರೂ ಅವಳು ಊಟ ಮಾಡಲೇ ಇಲ್ಲ. ಅವಳಿಗಾಗಿ ಕೈಯಲ್ಲಿ ಊಟ ಹಿಡಿದು ಬಂದ ಕಾರ್ತಿ ಅಲ್ಲಿ ನಿಂತಿದ್ದ, ಮುಂದೆ ಹೋಗದೆ. ವಿರಾಟ್ ಅವಳಿಗೆ ಬೈಯುತ್ತಾ ಗದರುತ್ತಾ ತಾನೇ ಊಟ ಮಾಡಿಸುತ್ತಿದ್ದ. ಅದನ್ನು ನೋಡಿ ಕಾರ್ತಿಗೆ ನಿರಾಳಾಗಿತ್ತು. ಸರಿಯಾಗಿ ತಿನ್ನು ಅಂದರೆ ಕೊಬ್ಬು ತೋರಿಸ್ತೀಯ, ಮೊದಲು ತಿಂದು ಆಮೇಲೆ ಕೆಲಸ ನೋಡ್ಕೊಬೇಕು ತಿಳ್ಕೊ ಅಂತ ಹೇಳುತ್ತಾ ಅವಳಿಗೆ ತಿನ್ನಿಸಲು ಅವನ ರೀತಿಗೆ ನಕ್ಕ ಹುಡುಗಿಯನ್ನು ನೋಡಿ ತಾನು ನಕ್ಕು ಕಣ್ಣು ಹೊಡೆದಿದ್ದ. ಅಂದು ಸಂಜೆ ಎಲ್ಲರೂ ಹೋದ ಮೇಲೆ ಎಲ್ಲ ಕ್ಲೀನ್ ಮಾಡಿ ಒಬ್ಬಳೆ ಮೇಲೆ ನಿಂತು ಕೆಳಗಡೆ ಹಾಲ್ನಲ್ಲಿದ್ದ ಇಂಚರ, ಚಿರು, ಕಾರ್ತಿ, ಕೀರ್ತಿ, ಹೇಮಾವತಿ, ಸದಾನಂದ್ ಅವರನ್ನೇ ನೋಡುತ್ತಾ ನಿಂತಿದ್ದಳು ಇಬ್ಬನಿ. ವಿರಾಟ್ ಫೋನಲ್ಲಿ ಮಾತನಾಡುತ್ತಾ ಟೆರೆಸ್ ಬಳಿ ಹೋಗಿದ್ದ. ಇಂಚರ ಅವಳ ಅಪ್ಪ ಅಮ್ಮನ ಮಧ್ಯೆ ಕುಳಿತು ಮಾತನಾಡುತ್ತಾ ಇದ್ದಿದ್ದು ನೋಡಿ ತನ್ನ ಕಣ್ಣನ್ನು ಒರೆಸಿಕೊಂಡ ಇಬ್ಬನಿ ಮೌನಿಯಾಗಿ ನಿಂತಿದ್ದಳು. ಫೋನಲ್ಲಿ ಮಾತಾಡಿ ಬಂದ ವಿರಾಟ್ ಅವಳ ಬೆನ್ನ ಮೇಲೆ ಕೈ ಇಟ್ಟಾಗ ಕಣ್ಣು ಒರೆಸುತ್ತಾ ನೋಡಿದಳು ಅವನನ್ನ. ಏನಾಯ್ತು ಅಂದ ನಿಧಾನವಾಗಿ. ಅವಳು ಕಣ್ಣಲ್ಲಿ ಕೆಳಗೆ ತೋರಿಸಲು ನೋಡಿ ಮತ್ತೆ ಚಿಕ್ಕಪ್ಪ ಚಿಕ್ಕಮ್ಮ ಅಣ್ಣ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂದಳು. ಹ್ಞೂ, ನೀನು ಆದರೆ ಇನ್ನೂ ಖುಷಿ ಪಡುತ್ತಾರೆ ಅಂದವ. ಇಲ್ಲ ವಿರಾಟ್, ಅಣ್ಣ ಚಿಕ್ಕಪ್ಪ ಖುಷಿ ಪಡಬಹುದು ಅಷ್ಟೆ. ಸರಿ, ಇವಾಗ ಯಾಕೆ ಅಳ್ತಾ ಇದ್ದೀಯಾ? ನನಗೂ ಅಮ್ಮ ಇದ್ದಿದ್ರೆ ಖುಷಿಯಾಗಿರ್ತಿದ್ಲು ಅಲ್ವಾ? ನಾನು ತಾಯಿ ಆದರೆ ನನ್ನ ನೋಡಿಕೊಳ್ಳುವವರು ಯಾರೂ ಇರಲ್ಲ ವಿರಾಟ್, ಅದಕ್ಕೆ ಬೇಜಾರಾಗ್ತಿದೆ ಅಂದಳು ಕಣ್ಣು ತುಂಬಿಕೊಂಡು. ಹೇ ಇಬ್ಬನಿ, ಅದಕ್ಕೆ ಅಳ್ತಾ ಇದ್ದೀಯಾ? ಯಾರೂ ಇಲ್ಲ ಅಂತ ಯಾಕೆ ಅಂತೀಯಾ? ನಾನಿಲ್ವ ನಿಂಗೆ? ಇಲ್ಲದೆ ಇರೋರನ್ನ ನೆನೆಸಿಕೊಂಡ್ರೆ ನೋವೇ ಸಿಗೋದು ಕಣೆ. ನಾನು ಇದ್ದು ಯಾರು ಇಲ್ಲ ಅಂತ ಹೇಳ್ತಿದ್ಯಲ್ಲೇ ಅನ್ನುತ್ತಾ ಅವಳನ್ನು ಹಗುರವಾಗಿ ಬಳಸಿ ನುಡಿದಿದ್ದ. ಅವನ ಜೊತೆ ಸೈಡಿಗೆ ಹೋಗಿ ಟೆರೆಸ್ಸಲ್ಲಿ ಕುಳಿತಾಗ ಒಮ್ಮೊಮ್ಮೆ ಎಲ್ಲರನ್ನು ನೋಡಿದಾಗ ತುಂಬ ನೋವಾಗುತ್ತದೆ ವಿರಾಟ್. ಎತ್ತವರ ಪ್ರೀತಿನೇ ಸಿಕ್ಕಿಲ್ಲ ನನಗೆ ಅಂದು ಕಣ್ಣೀರು ಇಟ್ಟವಳನ್ನು ಎದೆಗೆ ಆನಿಸಿಕೊಂಡು, ಹೇ ಇಬ್ಬನಿ, ನೀನು ಹೀಗೆಲ್ಲ ಕಣ್ಣೀರು ಹಾಕಿದ್ರೆ ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ, ಪ್ಲೀಸ್ ಅಳ್ಬೇಡ್ವೆ, ನಾನು ಇದ್ದೀನಿ ಅಲ್ವಾ, ಇನ್ಮೇಲೆ ನಾನೇ ನಿನಗೆ ಎಲ್ಲ. ಅವಳ ನೆತ್ತಿ ಚುಂಬಿಸಿದ. ಹ್ಞೂ, ನೀವು ನನಗೆ ಸಿಗದೇ ಇದ್ದಿದ್ರೆ ನಾನು ಬದುಕ್ತಾನೇ ಇರಲಿಲ್ಲ ಅಂದವಳ ಮಾತಿಗೆ ಏನು ಹೇಳದೆ ಕುಳಿತಿದ್ದ ವಿರಾಟ್ ಅವನ ಕಡೆ ತಲೆ ಎತ್ತಿ ನೋಡಲು ಅವನ ಕಣ್ಣಲ್ಲಿ ತೆಳುವಾದ ನೀರಿನ ಪಸೆ ಕಂಡು ಏನಾಯಿತು ಅಂದಳು. ನೀನೆಲ್ಲ ನೋವು ನನಗೆ ಇರಬೇಕು, ನಿಂಗೆ ಯಾರು ನೆನಪು ಬರದಂಗೆ ನೋಡ್ಕೊಬೇಕು ಅಂತ ಆಸೆ ಕಣೆ, ಆದರೆ ನೀನು ಹೀಗೆ ಕಣ್ಣೀರು ಹಾಕಿದ್ರೆ ನನಗೆ ತುಂಬ ನೋವಾಗುತ್ತೆ ಅಂದವನ ಕೆನ್ನೆಗೆ ತನ್ನ ಮುಖ ಒತ್ತುತ್ತಾ, ನನಗೆ ಆ ದೇವರು ಅಪ್ಪ ಅಮ್ಮನ ಪ್ರೀತಿ ಕೊಟ್ಟಿಲ್ಲ, ಆದರೂ ಈ ಗಂಡನನ್ನು ಕೊಟ್ಟು ಅವರ ಪ್ರೀತಿ ಮರೆಸಿದ್ದಾನೆ. ನಾನು ಪುಣ್ಯ ಮಾಡಿದ್ದೆ ವಿರಾಟ್ ನೀವು ಸಿಗೋಕೆ ಅಂತ ಹೇಳಿದಾಗ ಅವಳ ಭುಜ ಬಳಸಿದ್ದ ಅವನ ಕೈಗಳು ಹಿಡಿತ ಬಿಗಿ ಮಾಡಿದ್ದವು. ಅವಳ ಹಣೆ ಕೆನ್ನೆಗೆ ಮುತ್ತಿಟ್ಟು, ನೀನು ತಾಯಿ ಆದರೆ ನೋಡಿಕೊಳ್ಳುವವರು ಯಾರೂ ಇಲ್ಲ ಅಂತ ಯೋಚಿಸಬೇಡ, ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿನ್ನ ಜೋಪಾನ ಮಾಡ್ತೀನಿ ಪ್ರಾಮಿಸ್ ಅಂದವನ ಮಾತಿಗೆ ತಲೆ ಆಡಿಸಿದಳು ಇಬ್ಬನಿ. ಅವನು ಅವಳ ತಲೆ ಮೇಲೆ ತಲೆ ಇಟ್ಟು ಹೊರಗೆ ಕುಳಿತಿದ್ದ. ಎರಡು ತಿಂಗಳು ಬಿಟ್ಟು ಕೀರ್ತಿಗೆ ಸೀಮಂತ ಮಾಡಬೇಕು ಅಂದ ತಾಯಿ ಮಾತಿಗೆ ಮತ್ತೆ ನನಗೆ ಅಂದಳು ಇಂಚರ. ನಿಂಗೆ ಇನ್ನೂ ಲೇಟ್ ಕಣೆ, ಎಂಟು ತಿಂಗಳಲ್ಲಿ ಮಾಡ್ತೀವಿ ಅಂದಾಗ ಇವಾಗ ಅದೆಲ್ಲ ಯೋಚನೆ ಬಿಟ್ಟು ನೆಕ್ಸ್ಟ್ ಮಂತ್ ಇರೋ ಎಕ್ಸಾಮ್ಗೆ ಓದ್ಕೋ ಅಂದ ಚಿರು. ಲೋ ಅಣ್ಣ, ನಿಂಗೆ ಗೊತ್ತಿರೋ ಯಾರಾದರೂ ಲಾಯರ್ ಇದ್ದರೆ ಹೇಳೋ, ಈ ವಯ್ಯನಿಗೆ ಡೈವರ್ಸ್ ಕೊಡ್ತೀನಿ, ಯಾವಾಗ ನೋಡಿದ್ರೆ ಓದ್ಕೋ ಬರ್ಕೋ ಅಂತ ನನ್ನ ತಲೆ ತಿಂತಾರೆ. ನಮ್ಮಣ್ಣ ವೇಚ್ ಕಣೆ, ಅವರು ಯಾಕೆ ನಿನ್ನ ತಲೆ ತಿಂತಾರೆ ಅಂದಳು ಕೀರ್ತಿ. ಅವರು ಹೇಳೋದು ನಿನ್ನ ಒಳ್ಳೇದಕ್ಕೆ, ಡೈವರ್ಸ್ ತಾನೇ ಕೊಡು, ಅವರು ಬೇರೆ ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ತಾರೆ ಅಲ್ವಾ ಚಿರು ಅಂದ ಕಾರ್ತಿ. ನೀನು ಅವರಿಗೆ ಸಪೋರ್ಟ್ ಮಾಡ್ತೀಯ ಮೂತಿ ಹುಬ್ಬಿಸಿ ಹೇಳಿದಳು. ಮತ್ತೆ ಇನ್ನೇನು, ನೀನೇ ಅವರ ತಲೆ ತಿನ್ನೋದು ಅಂತ ಎಲ್ಲರಿಗೂ ಗೊತ್ತು ಅಂದವನ ಮಾತಿಗೆ ಮುಖ ತಿರುವಿದಳು ಇಂಚರ. ನೀವು ಸರಿಯಾಗಿ ಹೇಳಿದೆ ಕಾರ್ತಿ, ಅದು ಇದು ಅಂತ ನನ್ನ ತಲೆ ಕೆಡಿಸೋದೇ ಇವಳು. ಅವಳಿಗೆ ಅಸೈನ್ಮೆಂಟ್ ಎಲ್ಲ ನಾನೇ ಬರೆದು ಕೊಡ್ತೀನಿ, ಓದ್ಕೊಳ್ಳೋಕೆ ನಿನ್ನ ತಂಗಿದು ಇಂಥ ನಾಟಕ ಅಂದ ಚಿರು. ಮುಂದಿನ ತಿಂಗಳು ಅಷ್ಟೆ, ಆಮೇಲೆ ನಾನು ಕಾಲೇಜಿಗೆ ಹೋಗಲ್ಲ, ಹೊಟ್ಟೆ ಕಾಣಿಸುತ್ತೆ ಅಂದಾಗ ಏನಾದರೂ ಮಾಡ್ಕೊ ಅಂದ ಚಿರು. ಅವರೆಲ್ಲರ ಮಾತುಕತೆಗಳು ಕೆಳಗಡೆ ಆರಾಮಾಗಿ ಸಾಗಿತ್ತು. ಮೇಲೆ ಇದ್ದವರ ಗಮನವೇ ಇರಲಿಲ್ಲ. ರಾತ್ರಿ ಇಬ್ಬನಿ ವಿರಾಟ್ ಇಬ್ಬರು ಸರಿಯಾಗಿ ಊಟ ಮಾಡಲಿಲ್ಲ. ಇಬ್ಬನಿ ನೋವಿನ ಮಾತು ಅವನಿಗೂ ಬೇಸರ ಮೂಡಿಸಿತು. ರಾತ್ರಿ ಯಾರೊಟ್ಟಿಗೂ ಸರಿಯಾಗಿ ಮಾತಾಡದೆ ಗಂಡ ಹೆಂಡತಿ ಇಬ್ಬರು ರೂಮ್ ಸೇರಿದರು. ಅವರಿಬ್ಬರು ಯಾಕೋ ಸಪ್ಪಗೆ ಇದ್ದಾರೆ ಅಂದ ಚಿರು ಮಾತಿಗೆ ಇಬ್ಬನಿ ವರ್ಷ ವರ್ಷ ಈ ದಿನದಂದು ತುಂಬ ಮಂಕಾಗಿ ಇರ್ತಾಳೆ. ಅವಳು ಬೇಜಾರಲ್ಲಿದ್ದಾಳೆ ಅಂತ ವಿರಾಟ್ ಕೂಡ ಡಲ್ಲಾಗಿದ್ದಾನೆ ಅನಿಸುತ್ತೆ ಅಂದಳು ಇಂಚರ. ಪಾಪ ಇಬ್ಬನಿ ಅವರು ಅಂದ ಚಿರು. ಹ್ಞೂ, ಅವಳು ದೊಡ್ಡಪ್ಪ ದೊಡ್ಡಮ್ಮನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾಳೆ ಅಂದವಳಿಗೂ ಬೇಸರ. ಮರುದಿನ ಎಲ್ಲ ಮನೆ ಕಡೆ ನಡೆದರು. ಇಂಚರ, ಚಿರು, ಇಬ್ಬನಿ ವಿರಾಟ್ ಜೊತೆ ಮನೆಗೆ ಹೋಗಿದ್ದರು. ಸುಜಾತ ಅವರು ಅಲ್ಲೇ ಇದ್ದಾರೆ ಅಂತ ತಿಳಿದು ಅಂದು ಅಲ್ಲೇ ಉಳಿದುಕೊಂಡು ಮರುದಿನ ತಮ್ಮ ಮನೆಗೆ ನಡೆದರು. ಇಬ್ಬನಿ ಅಲ್ಲಿ ಅಮ್ಮ ಇಲ್ಲ ಅಂತ ನೊಂದುಕೊಂಡಿದ್ದು ವಿರಾಟ್ಗೆ ತುಂಬ ನೋವಾಗಿತ್ತು. ಅವಳ ನಗುವಿಗಾಗಿ ಅವನು ಬದುಕುತ್ತಿರುವುದು ಎಂಬಂತೆ ಪ್ರೀತಿಸುವ ಹುಡುಗ ಅವನು. ಇನ್ನು ಅವನೆದುರು ಅವಳ ಕಣ್ಣೀರು ಹಾಕಿದರೆ ಸುಮ್ಮನೆ ಇರುವನೆ? ಅವಳ ಖುಷಿಗಾಗಿ ಏನು ಬೇಕಾದರೂ ಮಾಡಬಲ್ಲ. ಚಿರು ಮುಂದಾಳತ್ವದಲ್ಲಿ ನಿರ್ಮಾಣವಾಗುತ್ತಿದ್ದ ಕಟ್ಟಡ ಪೂರ್ಣಗೊಂಡಿತ್ತು. ಅದರಲ್ಲಿದ್ದ ಚಿಕ್ಕ ಪುಟ್ಟ ಕೆಲಸ ಮುಗಿದ ಮೇಲೆ ಅದರ ಓಪನಿಂಗ್ ಫಂಕ್ಷನ್ ಮಾಡುವುದರ ಬಗ್ಗೆ ಮಾತನಾಡಿದರು ಎಲ್ಲ. ಅಂದು ಕೆಲಸ ಮುಗಿಸಿ ಸಂಜೆ ಬೇಗನೆ ಮನೆಗೆ ಬಂದ ವಿರಾಟ್ ಅಲ್ಲಿದ್ದ ಸಂಧ್ಯಾ ಅವರನ್ನು ನೋಡಿ, ಏನ್ ಮಾಮ್ ಒಬ್ಬರೇ ಕೂತ್ಕೊಂಡಿದ್ದೀರಾ, ಎಲ್ಲಿ ನಿಮ್ಮ ಸೊಸೆ ಅಂದಾಗ, ನಾನು ಇವಾಗ ಬಂದೆ ಕಣೋ, ಲೇಡೀಸ್ ಕ್ಲಬ್ಗೆ ಹೋಗಿದ್ದೆ, ಒಂದು ಪಾರ್ಟಿ ಇತ್ತು ಅಂದರು. ಅಷ್ಟರಲ್ಲಿ ಕೆಳಗೆ ಬಂದ ಇಬ್ಬನಿಯನ್ನು ನೋಡಿ ಬೇಗ ರೆಡಿಯಾಗು ಅಂದ ವಿರಾಟ್. ಎಲ್ಲಿಗೆ? ಹೊರಗಡೆ. ಇವಾಗ್ಲ ಅಂದವಳಿಗೆ ಎಸ್ ಅಂದು, ಮಾಮ್ ನಾವಿಬ್ಬರು ಫಾರ್ಮ್ ಹೌಸ್ಗೆ ಹೋಗಿ ಬರ್ತೀವಿ. ವಿರಾಟ್, ಇವಾಗ್ಲಾ? ಸಂಜೆ ಆಗ್ತಿದೆ, ಈಗ ಹೋದರೆ ಬರೋಕೆ ಲೇಟಾಗುತ್ತೆ ಅಂದು ಸಂಧ್ಯಾ ಅವರು ಹೇಳಲು, ಹಾಂ ಇವತ್ತು ಹೋಗಿ ನಾಳೆ ಬರ್ತೀವಿ, ಇವತ್ತು ಅಲ್ಲಿ ಇರ್ತೀವಿ ಅಂದವನ ಮಾತಿಗೆ ಓಕೆ ಹೋಗಿ ಬನ್ನಿ ಅಂದರು ಸಂಧ್ಯಾ. ವಿರಾಟ್ ಇಬ್ಬನಿ ಜೊತೆ ರೂಮಿಗೆ ಬಂದು ಒಂದೆರಡು ಜೊತೆ ಬಟ್ಟೆ ಪ್ಯಾಕ್ ಮಾಡಲು ಹೇಳಿ ಫ್ರೆಶ್ ಆಗಲು ನಡೆದ. ಇವಾಗ ಯಾಕೆ ಅಲ್ಲಿಗೆ ಅಂದಳು ಮುಖ ಹೊರೆಸುತ್ತಾ ಬಂದವನಿಗೆ. ಸುಮ್ಮನೆ ಯಾಕೋ ನಿನ್ನ ಜೊತೆ ಅಲ್ಲಿ ಒಂದು ದಿನ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ. ಮತ್ತೆ ಬರೋದು? ಅಯ್ಯೋ ನಾಳೆ ಬರೋಣ ಬಾರೆ, ಎಷ್ಟು ಪ್ರಶ್ನೆ ಕೇಳ್ತೀಯಾ ಅಂದು ಅವಳನ್ನು ರೆಡಿಯಾಗಲು ಹೇಳಿದ ವಿರಾಟ್ ತಾನು ರೆಡಿಯಾದನು. ಅವಳು ಕಿವಿ ಓಲೆ ಹಾಕಿಕೊಳ್ಳುವಾಗ ಅವಳ ಬೆನ್ನ ಹಿಂದೆ ನಿಂತ ವಿರಾಟ್, ಇನ್ನೂ ಎಷ್ಟೊತ್ತು, ಆಗಲೇ ಕತ್ತಲಾಗ್ತಾ ಬಂತು, ನೀವು ಮೊದಲೇ ಹೇಳಿದಿದ್ರೆ ನಾನು ಬೇಗ ರೆಡಿ ಆಗ್ತಿದ್ದೆ ಅಲ್ವಾ? ಓಕೆ ಆಯ್ತಾ ಇಲ್ವಾ ಇನ್ನು? ಆಯಿತು ಅಂದು ಸೀರೆ ಸರಿ ಮಾಡಿಕೊಂಡು ಅವನ ಕಡೆ ನೋಡುತ್ತಾ ಹೋಗೋಣ ಅಂದಳು. ಹ್ಞೂ ಅಂದವನ ಕಣ್ಣು ಮಿಟುಕಿಸಿ ಅವಳ ಹತ್ತಿರ ಹೋದವನೇ ಅವಳ ತುಟಿಗಳ ಮೇಲೆ ನಿಧಾನವಾಗಿ ಮುತ್ತಿಟ್ಟು ಅವುಗಳನ್ನು ದೀರ್ಘವಾಗಿ ಬಂಧಿಸಿದ್ದ. ಕೆಲವು ನಿಮಿಷದ ಬಳಿಕ ಅವುಗಳಿಗೆ ಬಿಡುಗಡೆ ಕೊಟ್ಟವನೇ, ಇಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ರೆ ಏನು ಮಾಡೋದು ನಾನು ಅಂತ ಅಂದವನಿಗೆ, ಏನು ಮಾಡಬೇಡಿ ಬನ್ನಿ ಹೋಗೋಣ. ಇಬ್ಬನಿ ನೀನು ನನಗೆ ಕೊಡು. ಇವಾಗ ತಾನೇ ನೀವು ಕೊಟ್ಟಿದ್ದು, ಮತ್ತೇನು? ಪ್ಲೀಸ್ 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 ಅಂತ ಚಿಕ್ಕ ಮಕ್ಕಳಂತೆ ಮುಖ ಚಿಕ್ಕದು ಮಾಡಿ ಹೇಳಿದವನ ಮಾತಿಗೆ ಅವಳು ಅವನ ಮುಖದ ತುಂಬ ಮುತ್ತಿಕ್ಕಿ ಮುದ್ದಿಸಿದಳು.
ಅವಳ ಜೊತೆ ಕೆಳಗೆ ಬಂದವ ತನ್ನ ಅಪ್ಪ ಅಮ್ಮನಿಗೆ ತಿಳಿಸಿ ನಡೆದಿದ್ದ. ಅವರು ಹೊರಟಾಗ ಅದಾಗಲೇ ಸಂಜೆ ಎಂಟರ ಸಮಯ. ಅವಳ ಜೊತೆ ಮಾತನಾಡುತ್ತಾ ಎಫ್ ಎಂ ಅಲ್ಲಿ ಹಾಡು ಕೇಳುತ್ತಾ ಅವರ ಫಾರ್ಮ್ ಹೌಸ್ ತಲುಪಿದ್ದರು. ದೊಡ್ಡದಾದ ಗೇಟ್ ದಾಟಿ ಮುಂದೆ ಬರಲು ಸುತ್ತಲೂ ವಿಧ ವಿಧವಾದ ಹೂವಿನ ಗಿಡಗಳು. ಅವುಗಳನ್ನು ನೋಡುತ್ತಾ ಕುಳಿತಿದ್ದ ಇಬ್ಬನಿ, ಎಷ್ಟೊಂದು ಹೂವಿನ ಗಿಡಗಳು ಎಲ್ಲ ಇದ್ದಾವೆ, ವಾವ್ ವಿರಾಟ್, ಸ್ವಲ್ಪ ಬೇಗ ಬಂದಿದ್ದೆ, ಗಾರ್ಡನ್ ಎಲ್ಲ ನೋಡಬಹುದಿತ್ತು. ನಾಳೆಯವರೆಗೂ ಇಲ್ಲೇ ಇರ್ತೀವಿ ಮುದ್ದು, ಆವಾಗ ನೋಡಿದ್ರೆ ಆಯ್ತು ಬಿಡು ಅಂದಾಗ ಹ್ಞೂ ಅಂದು ಕೆಳಗೆ ಇಳಿದಳು. ಒಂದು ಕಡೆ ಚಿಕ್ಕದಾಗಿ ಚಿಕ್ಕ ಚಿಕ್ಕ ಕಲ್ಲಿಂದ ಆವೃತವಾದ ಕೃತಕ ನಿರ್ಮಾಣದ ಫಾಲ್ಸ್ ಮಾದರಿ, ಅದರಿಂದ ಕೆಳಗೆ ಹರಿಯುತ್ತಿದ್ದ ನೀರು, ಅದರ ಮುಂದೆ ಇದ್ದ ಸ್ವಿಮ್ಮಿಂಗ್ ಪೂಲ್, ಕಾಂಪೌಂಡ್ ಸುತ್ತ ಇರುವ ಆಳೆತ್ತರದ ಗಿಡಗಳು, ಮರಗಳು, ಗಾರ್ಡನ್ ತುಂಬ ಇರುವ ವಿವಿಧ ಬಣ್ಣದ ಜಾತಿಯ ಹೂವಿನ ಗಿಡಗಳು ಎಲ್ಲವನ್ನು ನೋಡುತ್ತಾ ನಿಂತಿದ್ದ ಇಬ್ಬನಿಯ ಹೊಟ್ಟೆಯ ಸುತ್ತ ಕೈಯಾಕಿ ಹಿಂದಿನಿಂದ ತಬ್ಬಿಕೊಂಡ ವಿರಾಟ್ ಅವಳ ಭುಜದ ಮೇಲೆ ಗಲ್ಲವಿಟ್ಟು ಹೇಗಿದೆ ಪ್ಲೇಸ್ ಅಂದ. ಸೂಪರ್ ಆಗಿದೆ ಅಂದವಳ ಕೈ ಒಂದು ಅವನ ಕೆನ್ನೆಯನ್ನು ಸವರುತ್ತಿತ್ತು. ಇಷ್ಟ ಆಯ್ತಾ? ಹ್ಞೂ, ತುಂಬ ಪ್ಲೀಸ್, ತುಂಬ ಇಷ್ಟ ಆಯಿತು. I know, ಅದಕ್ಕೆ ನಿನ್ನ ಕರ್ಕೊಂಡು ಬಂದಿದ್ದು. ಇಷ್ಟು ದಿನ ಯಾಕೆ ಕರ್ಕೊಂಡು ಬಂದಿರಲಿಲ್ಲ? ಸುಮ್ಮನೆ ಇವತ್ತು ಬರಬೇಕು ಅನಿಸ್ತು, ಅದಕ್ಕೆ ಕರ್ಕೊಂಡು ಬಂದೆ. ಗುಡ್, ಒಳ್ಳೆ ಕೆಲಸ ಮಾಡಿದ್ರಿ ಅಂದಳು ಅವನ ಕೆನ್ನೆ ಹಿಂಡಿ. ಇದೆಲ್ಲ ನೋಡ್ಕೊಳ್ಳೋಕೆ ಇಲ್ಲಿ ಯಾರಿದ್ದಾರೆ ಅಂದಳು ಅವನ ಕಡೆ ತಿರುಗುತ್ತಾ. ವಾಚ್ಮ್ಯಾನ್ ಇದ್ದಾರೆ, ಸ್ವಲ್ಪ ದೂರದ ಕಡೆ ಕೈ ತೋರಿಸಿ ಅಲ್ಲಿ ಅವರ ಮನೆ ಇದೆ. ಇದೆಲ್ಲ ನೋಡ್ಕೊಳ್ಳೋಕೆ ತಾತ ತುಂಬ ವರ್ಷದಿಂದ ಅವರನ್ನು ಇಟ್ಟಿದ್ದಾರೆ. ಇನ್ನು ಅವರ ಹೆಂಡತಿನೇ ಇಲ್ಲಿ ಕ್ಲೀನರ್ ಆ್ಯಂಡ್ ಕುಕ್. ಅವನ ಕೈಗಳು ಅವಳ ನಡುವನ್ನು ಬಳಸಿತ್ತು. ಓಹೋ ಅನ್ನುತ್ತಾ ಅವನ ಮೀಸೆ ಮೇಲೆ ಕೈ ಆಡಿಸುತ್ತಾ ನನಗೆ ಹೊಟ್ಟೆ ಹಸಿತಿದೆ ಅಂದಾಗ ಒಳಗೆ ಊಟ ರೆಡಿ ಇದೆ ಬಾ ಅಂದವ. ಹೌದಾ, ಊಟ ಹೇಗೆ? ನಾನು ಇಲ್ಲಿಗೆ ಬರೋದು ಮೊದಲೇ ತಿಳಿದಿತ್ತು. ಊಟ ಆರ್ಡರ್ ಮಾಡಿದ್ದೆ, ಊಟ ಮಾಡೋಣ. ಇನ್ನು ಸ್ವಲ್ಪ ಹೊತ್ತು ಅಲ್ಲೆಲ್ಲ ಅಡ್ಡಾಡಿ ಬರೋಣ. ಇಬ್ಬನಿ ಮಾರ್ನಿಂಗ್ ಎಷ್ಟು ಬೇಕೋ ಅಷ್ಟು ನೋಡುವಂತೆ, ಇವಾಗ ಊಟ ಮುಗಿಸಿ ಆಮೇಲೆ ಬರೋಣ ಬಾ ಅಂತ ಅಂದು ಅವಳನ್ನು ಒಳಗೆ ಕರೆದುಕೊಂಡು ನಡೆದ. ಒಳಗೆ ಬಂದವಳಿಗೆ ಅಲ್ಲಿನ ಐಷಾರಾಮಿ ವಸ್ತುಗಳು, ಮರದ ಕೆತ್ತನೆಯ ಚಿತ್ತಾರದ ಅಲಂಕಾರಿಕ ವಸ್ತುಗಳು, ಶ್ರೀಮಂತಿಕೆ ಆಧುನಿಕತೆಯನ್ನು ಒತ್ತು ನಿಂತಿದ್ದ ಮನೆ ಅದ್ಭುತ ಅನಿಸಿತು. ಸೂಪರ್ ಆಗಿದೆ ವಿರಾಟ್ ಮನೆ ಅಂತೂ. ಹೌದಾ? ಹ್ಞೂ, ನಾವು ಯಾಕೆ ಇಲ್ಲೇ ಇರಬಾರದು? ನಿಂತಲ್ಲಿ ಸುತ್ತ ನೋಡುತ್ತಾ ನುಡಿದಳು. ಅವಳ ಎರಡು ಭುಜದ ಮೇಲೆ ತನ್ನ ಎರಡು ಕೈಯಿಟ್ಟು, hello my dear sweet ಪುಲ್ಚರ್, ನಾವು ಇಲ್ಲೇ ಇರೋಕೆ ಇದು ಸಿಟಿಯಿಂದ ತುಂಬ ದೂರ, ಏನೋ ಅಪರೂಪಕ್ಕೆ ಒಮ್ಮೆ ಬರೋದು ಚಂದ ಇರುತ್ತೆ ಅಷ್ಟೆ. ಹ್ಞೂ ಮುಖ ತಿರುವಿದಳು. ಇವಾಗ ಯ ಕೋಪ ಯಾಕೆ? ನೀವು ಪುಲ್ಚಾರ್ ಅನ್ನೋದು ಯಾಕೆ? ನೀನು ಹಾಗೆ ತಾನೇ ಇರೋದು, ಅದಕ್ಕೆ. ಹೋಗಿ ನೀವು ಅಂತ ಮೆಟ್ಟಿಲ ಬಳಿ ಹೋಗುತ್ತಿದ್ದವಳ ಕೈ ಹಿಡಿದು, ಹೇ ಇಬ್ಬನಿ, ಅಲ್ಲಿ ಬೇಡ, ಇಲ್ಲಿ ಇರೋ ರೂಮ್ ಅಲ್ಲಿ ಫ್ರೆಶ್ ಆಗಿ ಬಾ, ಊಟ ಮಾಡೋಣ. ಮೇಲೆ ರೂಮ್ ಇದೆ ಇದೆ ಆದರೆ ಇಲ್ಲೇ ಬಾ ಅಂದು ಅವಳ ಜೊತೆ ತಾನು ಕೆಳಗಿದ್ದ ರೂಮ್ ಸೇರಿದ. ಆರ್ಡರ್ ಕೊಟ್ಟು ತರಿಸಿದ್ದ ಊಟವನ್ನು ಇಬ್ಬರು ತಿಂದು ಸ್ವಲ್ಪ ಹೊತ್ತು ಆರಾಮಾಗಿ ಹೊರಗಡೆ ಅಡ್ಡಾಡುತ್ತಾ ಅವಳ ಭುಜದ ಮೇಲೆ ಕೈ ಇಟ್ಟು ಅವಳ ಜೊತೆ ಹೆಜ್ಜೆ ಹಾಕುತ್ತಿದ್ದ ವಿರಾಟ್. ಚಳಿ ಇದೆ ಅಲ್ವಾ ಅಂದಳು ಎರಡು ಕೈಯನ್ನು ಉಜ್ಜುತ್ತಾ. ಹೌದಾ, ನನ್ನ ಗಟ್ಟಿಯಾಗಿ ತಬ್ಬಿಕೊ, ಚಳಿ ಹೋಗುತ್ತೆ, ತುಂಟನಗೆ ನಕ್ಕು ಅಂದವನ ಹೊಟ್ಟೆ ಸುತ್ತ ಎರಡು ಕೈ ತಬ್ಬಿಕೊಂಡಳು.
ಅವಳ ಜೊತೆ ಒಂದಿಷ್ಟು ತುಂಟಾಟ, ಒಂದಿಷ್ಟು ಮಾತು, ಜಾಸ್ತಿ ಮುದ್ದು ಮಾಡುತ್ತಾ ರಾತ್ರಿಯ ಚಂದಿರನ ಬೆಳಕಲ್ಲಿ ಇಬ್ಬರು ಹೆಜ್ಜೆ ಹಾಕುತ್ತಿದ್ದರು. ಆಗಲೇ ತುಂಬ ಕತ್ತಲಾಗಿತ್ತು. ಹನ್ನೊಂದು ಗಂಟೆ ಆಗಿತ್ತು. ಅವಳ ಜೊತೆ ಒಳಗೆ ಬಂದು ಬಾಗಿಲು ಹಾಕಿದವನೇ ಅವಳ ಕಡೆ ನೋಡಿದ. ಅವಳು ಅಲ್ಲಿದ್ದ ಪೇಂಟಿಂಗ್ ನೋಡುತ್ತಿದ್ದಳು. ಮೈ ಮರೆತು ನಿಂತು ಇಬ್ಬನಿ ಅಲ್ಲಿದ್ದ ಪೇಂಟಿಂಗ್ ಎಲ್ಲ ನೋಡಿ ಹಿಂತಿರುಗಲು ಅಲ್ಲಿ ವಿರಾಟ್ ಇರಲಿಲ್ಲ. ವಿರಾಟ್ ಅಂದಳು. ಹೊರಗೆ ಹೋಗುವ ಮೇನ್ ಡೋರ್ ಕ್ಲೋಸ್ ಆಗಿದೆ. ಅಲ್ಲಿದ್ದ ರೂಮ್ ಕಿಚನ್ ಬ್ಯಾಕ್ ಡೋರ್ ಕೂಡ ಕ್ಲೋಸ್ ಆಗಿದೆ. ಇಲ್ಲೇ ಇದ್ರಲ್ಲ, ಎಲ್ಲೋದ್ರು ಅಂತ ಕೆಳಗಡೆ ಎಲ್ಲ ಹುಡುಕಿ ಮೇಲೆ ನಡೆದಳು. ಮೊದಲು ಸಿಕ್ಕ ರೂಮಲ್ಲಿ ಯಾರೂ ಇರಲಿಲ್ಲ. ಅದರ ಪಕ್ಕದಲ್ಲಿದ್ದ ರೂಮ್ ಬಾಗಿಲು ಲಾಕ್ ಆಗಿ ಅದು ತೆಗೆದುಕೊಳ್ಳಲಿಲ್ಲ. ಅಲ್ಲಿದ್ದ ಪಕ್ಕದ ರೂಮ್ ಬಾಲ್ಕನಿ ಮತ್ತೆ ಮೇಲಿನ ಟೆರೆಸಲ್ಲಿದ್ದ ರೂಮ್ ಎಲ್ಲ ಕಡೆ ಹುಡುಕಿದರೂ ಅವನ ಸುಳಿವೇ ಇಲ್ಲ. ವಿರಾಟ್ ಅಂತ ಅವಳು ಕೂಗಿದ ಕೂಗು ಪ್ರತಿಧ್ವನಿಸುತ್ತಾ ಅವಳಿಗೆ ಮರು ಕೇಳಿಸುತ್ತಿತ್ತು. ವಿರಾಟ್ ಅಂತ ಮತ್ತೆ ಕೆಳಗೆಲ್ಲ ಬಂದು ನೋಡಿದರೂ ಅವನ ಸುಳಿವಿಲ್ಲ. ಭಯದಲ್ಲಿ ಎಲ್ಲ ಕಡೆ ಕಣ್ಣು ಹಾಯಿಸಿದರೂ ಅವನು ಕಾಣದಿದ್ದಾಗ ಅವಳು ಸಹಜವಾಗಿ ಭಯಪಟ್ಟಿದ್ದಳು. ಹೊರಗೆ ಹೋಗುವ ಡೋರ್ ಕ್ಲೋಸ್ ಆಗಿದೆ. ಕಣ್ಣು ತುಂಬಿಕೊಂಡು ವಿರಾಟ್ ಎಲ್ಲಿದ್ದೀರಾ, ಪ್ಲೀಸ್ ಬನ್ನಿ, ನನಗೆ ಭಯ ಆಗ್ತಿದೆ ಅಂತ ಅಳುತ್ತಾ ಅಂದರೂ ಅವನು ಕಾಣಲಿಲ್ಲ. ವಿರಾಟ್ ಪ್ಲೀಸ್ ಬನ್ನಿ ವಿರಾಟ್ ಅಂತ ಕೂಗುತ್ತಾ ಎಷ್ಟೇ ಕೂಗಿದರೂ ಅವನು ಬರದೇ ಇದ್ದಾಗ, ಕಾಣದಿದ್ದಾಗ ಅಲ್ಲೇ ಕೆಳಗೆ ಕುಳಿತು ಮಂಡಿಯಲ್ಲಿ ಮುಖವಿಟ್ಟು ಅಳುತ್ತಾ ಇದ್ದವಳಿಗೆ ಹೇ ಮುದ್ದು ಎಂಬ ಧ್ವನಿ ಕೇಳುತ್ತಿದ್ದಂತೆ ತಲೆ ಎತ್ತಿ ನೋಡಿದಳು. ಅವಳೆದುರು ನೆಲದ ಮೇಲೆ ಕುಳಿತು ಒಂದು ಕೈಯನ್ನು ನೆಲಕ್ಕೆ ಊರಿ ಇನ್ನೊಂದು ಕೈಯಲ್ಲಿ ಗಡ್ಡ ತೀಡಿಕೊಳ್ಳುತ್ತಾ ನಗುತ್ತಾ ಕುಳಿತಿದ್ದ ವಿರಾಟ್. ಅಳ್ತಿದ್ದೀಯ ಮುದ್ದು, ಭಯ ಆಯ್ತಾ ಅಂತ ಅನ್ನಲು ಅವಳ ಸಮೀಪ ಹೋದವನನ್ನು ಜೋರಾಗಿ ಹಿಂದಕ್ಕೆ ತಳ್ಳಿ ಕೋಪದಲ್ಲಿ ಎದ್ದು ಮೇನ್ ಡೋರ್ ತೆಗೆಯಲು ನೋಡುತ್ತಿದ್ದಳು. ಹೇ ಇಬ್ಬನಿ ಅಂತ ಅವಳ ಹಿಂದೆ ಎದ್ದು ಹೋದವನ ಅವಳ ಕೈ ಹಿಡಿದುಕೊಳ್ಳಲು, ತೆಗೀರಿ ಕೈನ, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ, ಹೀಗೆ ಆಟ ಆಡಿಸೋಕ ಇಲ್ಲಿಗೆ ಕರ್ಕೊಂಡು ಬಂದಿದ್ದು, ಡೋರ್ ಓಪನ್ ಮಾಡಿ ನಾನು ಹೋಗ್ತೀನಿ. ಹೇ ಮುದ್ದು ಸಾರಿ ಸಾರಿ ಅಂತ ಅವಳಿಗೆ ಪೂಸಿ ಹೊಡೆದರೂ ಅವಳು ಕೋಪ ಕಡಿಮೆಯಾಗಲಿಲ್ಲ. ಲಾಕ್ ಆದ ಡೋರನ್ನು ತೆಗೆಯಲು ಪರದಾಡುತ್ತಿದ್ದಳು. ಅಯ್ಯೋ ಅದು ಓಪನ್ ಆಗಲ್ಲ ಬಾ ಇಲ್ಲಿ ಅಂದಾಗ ನನ್ನ ಮಾತನಾಡಿಸಬೇಡಿ, ಈ ರಾತ್ರಿಯಲ್ಲಿ ಆಗ ಆಟ ಆಡಿಸೋದು ಅಂತ ಹೇಳಿದವಳಿಗೆ ಸಾರಿ ಕಣೆ, ಇವಾಗ ಎಲ್ಲಿಗೆ ಹೋಗ್ತೀಯ ಬಾ ಅಂದ. ಅವಳು ಬಾಗಿಲು ತೆಗೆಯಲು ಪರದಾಟ ಮಾಡುತ್ತಿರುವುದು ನೋಡಿ ಮನೆಗೆ ಹೋಗ್ತೀನಿ ಅಂದಳು ಅವನ ಮೇಲಿನ ಮುನಿಸಿನಿಂದ. ಓಕೆ ಅಂದು ತನ್ನ ಬಳಿ ಇದ್ದ ಲಾಕ್ನಿಂದ ಬಾಗಿಲು ತೆಗೆದು ಅದಕ್ಕೆ ಹೊರಗೆ ನಿಂತು ಹೋಗು ಅಂದ. ಹೊರಗೆ ಸ್ವಲ್ಪ ದೂರ ಹೋದಳಷ್ಟೆ. ಅಲ್ಲಿದ್ದ ಕತ್ತಲು ನೋಡಿ ಅಲ್ಲೇ ನಿಂತಳು. ಅವಳು ಹಾಗೆ ನಿಂತಿದ್ದು ನೋಡಿ ಜೋರಾಗಿ ನಕ್ಕ ವಿರಾಟ್. ಅವನ ನಗುವನ್ನು ನೋಡಿ ಅವನ ಬಳಿ ಬಂದು ಇನ್ನಷ್ಟು ಕೋಪದಿಂದ ಅವನಿಗೆ ಹೊಡೆಯುತ್ತಾ ಅವನ ಮೇಲೆ ಕೋಪ ತೀರಿಸಿಕೊಂಡಿದ್ದಳು. ಅವಳು ಮುನಿದು ಒಳಗೆ ಬಂದು ಸೋಫಾ ಮೇಲೆ ಕುಳಿತಾಗ ಬಾಗಿಲು ಹಾಕಿ ಬಂದ ವಿರಾಟ್ ಅವಳ ಪಕ್ಕ ಕುಳಿತು ಭಯ ಆಯ್ತಾ ಅಂದ. ಅವಳೇನು ಮಾತನಾಡಲಿಲ್ಲ.
ಅಳು ಬಂತ? ಅವಳೇನು ಹೇಳಲಿಲ್ಲ. ಅವಳನ್ನು ಬಳಸುತ್ತಾ ನನ್ನ ಮೇಲೆ ಕೋಪನ ಅಂದ. ಆಗಲೂ ಅವಳೇನು ಮಾತನಾಡಲಿಲ್ಲ. ಏ ಮುದ್ದು, ನೋಡೇ ಇಲ್ಲಿ, ಸಾರಿ ಕಣೆ, ಪ್ಲೀಸ್ ಮಾತಾಡೆ ಬಂಗಾರಿ, ಸುಮ್ಮನೆ ಇಲ್ಲಿ ಒಬ್ಬರೇ ಇದ್ದೀವಿ ಅಂತ ಸ್ವಲ್ಪ ಆಟ ಆಡಿಸಿದೆ, ನೀನು ನೋಡಿದರೆ ಅದಕ್ಕೆ ಇಷ್ಟೊಂದು ಕೋಪ ಮಾಡಿಕೊಂಡಿದ್ದೀಯಾ, ಸಾರಿ ಕಣೆ. ಅವಳು ಮುಖ ತಿರುವಿ ಕುಳಿತಳು. ಲೇ ಮಾತಾಡೆ ಪುಲ್ಚಾರ್, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ಹೌದಾ ಹೌದಾ ಅಂತೆ, ಇಷ್ಟು ದೊಡ್ಡ ಮನೆಯಲ್ಲಿ ಹೀಗೆ ಕಾಣಿಸ್ತಿಲ್ಲ ಅಂದರೆ ನನಗೆ ಹೇಗೆ ಆಗ್ಬೇಡ ಅಂದು ಎದ್ದು ನಿಂತವಳ ಎದುರು ಬಂದು ನಿಂತು ಅವಳನ್ನು ಅಪ್ಪಿಕೊಂಡು ನಿಂತ. ಬಿಡಿ ನನ್ನ, ಯಾಕೆ? ನನಗೆ ಕೋಪ ಬಂದಿದೆ ಅದಕ್ಕೆ. ಕೋಪ ಬಂದಿದ್ಯಾ? ಓ ಮೈ ಗಾಡ್, ಕೋಪ ಕಡಿಮೆ ಮಾಡ್ತೀನಿ ಇರು ಅಂದು ಅವಳ ಕೆನ್ನೆಗೆ ಮುತ್ತಿಟ್ಟ. ಅವಳು ಅವನನ್ನು ದುರುಗುಟ್ಟಿ ನೋಡಲು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು, ನಾನು ನಿನ್ನ ಆಗಲೇ ನೋಡಿದಾಗ ಮೈ ಮರೆತು ಪೇಂಟಿಂಗ್ ನೋಡ್ತಿದ್ದೆ, ಅದಕ್ಕೆ ಮೇಲೆ ಹೋಗಿದ್ದೆ. ನೀನು ನೋಡಿದರೆ ನಾನೇನೋ ಎಲ್ಲೋ ಕಳೆದು ಹೋಗಿದ್ದೀನಿ ಅನ್ನೋ ರೇಂಜಿಗೆ ವಿರಾಟ್ ಅಂತ ಕೂಗ್ತಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದೆ ಅಷ್ಟೇ ಕಣೆ, ಸಾರಿ ಮುದ್ದು ಅಂದು ಅವಳನ್ನು ಮುದ್ದಾಗಿ ಮುದ್ದುಗರೆದು ಮುದ್ದಿಸಿ ಅವಳ ಅದರವನ್ನು ಬಂಧಿಸಿದ್ದ. ಅವಳ ಕೋಪ ಎಲ್ಲ ಮಂಜಿನಂತೆ ಕರಗಿತ್ತು. ಅವನನ್ನು ಅಪ್ಪಿಕೊಂಡೆ ನಿಂತಿದ್ದ ಇಬ್ಬನಿ ಎಲ್ಲೋಗಿದ್ರಿ ಆವಾಗಲೇ ಅಂದಾಗ, ನಾನು ಮೇಲೆ ಇದ್ದೆ. ಹ್ಞೂ, ಲಾಕ್ ಆಗಿತ್ತಲ್ಲ, ಆ ರೂಮ್ನಲ್ಲಿದ್ರಾ? ಅಯ್ಯೋ, ಮೇಲೆ ಯಾವ ರೂಮ್ ಲಾಕ್ ಆಗಿಲ್ಲ. ಒಂದು ಆಗಿದೆ. ಆಗಿಲ್ಲ, ಆಗಿದೆ, ನಾನು ನೋಡಿದ್ದೀನಿ. ಆಗಿಲ್ಲ ಕಣೆ, ಬೇಕಿದ್ರೆ ಹೋಗಿ ನೋಡು ಅಂದವ. ಸುಳ್ಳು, ಕ್ಲೋಸ್ ಆಗಿತ್ತು, ನಾನು ಎರಡು ಸಲ ನೋಡಿದ್ದೀನಿ ಅಂದವಳಿಗೆ, ಇಲ್ಲ ಕಣೆ, ಬೇಕಿದ್ದರೆ ಹೋಗಿ ನೋಡು. ಹಾಗಾದರೆ ನೀವು ಆವಾಗಲೇ ಅಲ್ಲೇ ಇದ್ದಿದ್ದು? ಲೇ ನಿಮ್ಮಜ್ಜಿ, ನಾನು ಅಲ್ಲಿ ಇರಲಿಲ್ಲ, ಇಲ್ಲೇ ಇದ್ದೆ, ನೀನೇ ಸರಿಯಾಗಿ ನೋಡಲಿಲ್ಲ, ಬೇಕಿದ್ರೆ ಹೋಗಿ ನೋಡು ಅಂದವ ಜೋರಾಗಿ. ಅವಳು ಮೇಲೆ ಹೋಗಲು ತಿರುಗಿದಾಗ ಅವನು ನಗುತ್ತಾ ಮೆಟ್ಟಿಲನ್ನು ಕಚ್ಚಿ ನಿಂತಿದ್ದ ವಿರಾಟ್ ಅವಳನ್ನು ತನ್ನೆರಡು ಕೈಯಲ್ಲಿ ಭದ್ರವಾಗಿ ಎತ್ತಿಕೊಂಡ. ಯಾಕೆ ಎತ್ತಿಕೊಂಡಿದ್ದು? ನಿಂಗೆ ಕಾಲು ನೋವಾಗುತ್ತಲ್ವ ಅದಕ್ಕೆ. ಆಹಾ ಅಂತ ಅನ್ನುತ್ತಾ ಅವನ ಎದೆಗೆ ಜುಗುಟಿದಳು. ಔಚ್ ಅನ್ನುತ್ತಾ ಅವನು ನಕ್ಕು ಅವಳನ್ನು ಮೇಲೆ ಕರೆದುಕೊಂಡು ಹೋದವ. ಕ್ಲೋಸ್ ಆಗಿದ್ದ ರೂಮ್ ಮುಂದೆ ನಿಂತು ಇದೇ ತಾನೇ ಅಂದಾಗ ಹ್ಞೂ ಅಂದಳು. ಅವಳು ಕೆಳಗೆ ಇಳಿದು ಡೋರ್ ಮುಟ್ಟಲು ಅದು ನಿಧಾನಕ್ಕೆ ಹಿಂದಕ್ಕೆ ಸ್ವಲ್ಪ ಸರಿಯಿತು. ನೋಡಿದ್ಯಾ, ಕ್ಲೋಸ್ ಆಗಿಲ್ಲ, ಆವಾಗಲೇ ಆಗಿತ್ತು ಅಂದವಳಿಗೆ ಒಳಗೆ ಹೋಗಿ ನೋಡು ಅಂದವ. ಅವಳು ನಿಧಾನಕ್ಕೆ ಒಳಗೆ ಅಡಿ ಇಟ್ಟಳು. ಅವಳ ತಲೆ ಮೇಲೆ ಹೂವಿನ ದಳಗಳು ಮೇಲಿನಿಂದ ಬೀಳಲು ಹಾ ಅಂತ ಹೆದರಿಕೊಂಡು ಹಿಂದಕ್ಕೆ ಓಡಿ ಬಂದು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಒಯ್ ಇಬ್ಬನಿ, ಅಲ್ಲೇನೂ ಇಲ್ಲ, ಕಣ್ಬಿಟ್ಟು ನೋಡು ಅಂದಾಗ ಅಲ್ಲಿ ಬಿಟ್ಟಿದ್ದ ಹೂವು ನೋಡಿ ಮುಂದೆ ನಡೆದಳು. ಅವಳು ಹೆಜ್ಜೆ ಇಟ್ಟಲ್ಲೆಲ್ಲ ದೀಪಗಳು, ನಡೆವ ಹಾದಿಯೆಲ್ಲ ಹೂವಿನ ಎಸಳುಗಳು, ರೂಮ್ ತುಂಬ ಬಣ್ಣ ಬಣ್ಣದ ಲೈಟ್ಗಳು, ಹೂವಿನ ಅಲಂಕಾರ, ಮೇಲಿದ್ದ ಕೆಳಗೆ ಇಳೆಬಿಟ್ಟಿರುವ ಅವಳ ಅಂದದ ಫೋಟೋಗಳು, ರೂಮ್ ತುಂಬ ಹರಡಿಕೊಂಡಿರುವ ಆರ್ಟ್ ಶೇಪ್ ಬಲೂನ್ಗಳು, ಎಲ್ಲಿ ನೋಡಿದರೂ ರೂಮ್ ತುಂಬ ಕಣ್ಣು ಕುಕ್ಕುವಂತೆ ರಾರಾಜಿಸುತ್ತಿತ್ತು. ಅದೆಲ್ಲ ಅಚ್ಚರಿ ಕಣ್ಣಿಂದ ನೋಡುತ್ತಾ ನಿಂತಿದ್ದ ಇಬ್ಬನಿಯನ್ನು ಹಿಂದಿನಿಂದ ತಬ್ಬಿಕೊಂಡಿದ್ದ ವಿರಾಟ್. ಹೂವಿನ ಲೈಟ್ಗಳು ಮಾಯೆಗೆ ತನ್ನನ್ನೇ ಫೋಟೋಗಳನ್ನು ನೋಡುತ್ತಾ ಮೈಮರೆತು ನಿಂತವಳು ಅವನ ಸ್ಪರ್ಶಕ್ಕೆ ಬೆಚ್ಚಿ ಅವನ ಕಡೆ ನೋಡುತ್ತಾ ಏನಿದೆಲ್ಲ ಅಂದಳು. ಅವನ ಕೈ ಮೇಲೆ ತನ್ನ ಒಂದು ಕೈಯಿಟ್ಟು, ಇದೆಲ್ಲ ನಿನಗೋಸ್ಕರ. ಯಾಕೆ? ನಾವಿಬ್ಬರು ಪ್ರೀತಿಯಿಂದ ಮಾತನಾಡಿದ ದಿನ ಇದು. ಇವತ್ತಿಗೆ ಒಂದು ವರ್ಷ ಆಯಿತು ನಾನು ನೀನು ಇಬ್ಬರು ಮನಸ್ಸು ಬಿಚ್ಚಿ ಪ್ರೀತಿ ಮಾಡಲು ಶುರು ಮಾಡಿ. ಅಂದರೆ ಅಂದರೆ ಈ ನನ್ನ ಹುಡುಗಿನ ಬಿಟ್ಟು ನಾನು ಇರೋಕೆ ಆಗಲ್ಲ. ಇವಳೇ ನನ್ನ ಹೆಂಡತಿ. ಇನ್ಮೇಲೆ ನನ್ನ ಲೈಫ್ನಲ್ಲಿ ಬೇರೆ ಯಾರೂ ಬೇಡ ಅಂತ ನಾನು ಅಂದುಕೊಂಡು ಅವಳನ್ನೇ ಮನಸ್ಸಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಇವತ್ತಿಗೆ ಒಂದು ವರ್ಷ ಆಯಿತು. ಅದಕ್ಕೆ ಈ ಥರ ವಿಶೇಷವಾದ ಸೆಲೆಬ್ರೇಷನ್ ಇಷ್ಟ ಆಯಿತಾ? ಹ್ಞೂ, ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂದಳು ಅವನ ಕಡೆ ತಿರುಗಿ. ನಾನು ನಿನ್ನ ಮೊದಲ ಇಷ್ಟಪಟ್ಟಿದ್ರು ಮನಸ್ಸಲ್ಲಿ ಇರೋದು ಹೇಳಿ ಇವತ್ತಿಗೆ ವರ್ಷ ಆಯಿತು. ಅದು ನಿನಗೆ ನೆನಪಿಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ಅಂದರೆ ಇದೆಲ್ಲ ಡೆಕೋರೇಷನ್ ಮಧ್ಯಾಹ್ನ ಬಂದು ನಾನೇ ರೆಡಿ ಮಾಡಿದ್ದೆ. ನಿಜವಾಗ್ಲೂ ಅಚ್ಚರಿ ಕಣ್ಣಿಂದ ಕೇಳಿದಳು. ಹ್ಞೂ ಕಣೆ, thanks ವಿರಾಟ್ ಇಷ್ಟೆಲ್ಲ ಮಾಡಿದ್ದಕ್ಕೆ. ಇಷ್ಟೆಲ್ಲ ಇನ್ನೂ ಜಾಸ್ತಿನೇ ಮಾಡ್ತೀನಿ, because of you, only for you. ನಿನ್ನ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ. Thanks ವಿರಾಟ್. ಓಯ್, ಇಷ್ಟೆಲ್ಲ ಮಾಡಿದ್ದೀನಿ, thanks ಅಷ್ಟೇನಾ ಅಂದ ಮುಖ ಊದಿಸಿಕೊಂಡು ಅವನ ಕೊರಳ ಪಟ್ಟಿ ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಂಡು ಅವನ ಕೆನ್ನೆಗೆ ಗಟ್ಟಿಯಾಗಿ ತುಟಿಯೂರಿದಳು. ಇಷ್ಟೇನಾ? ಅವಳು ಅವನ ಇನ್ನೊಂದು ಕೆನ್ನೆಗೆ ಮುತ್ತಿಟ್ಟಳು. ಮತ್ತೆ ಇಷ್ಟೇನಾ ಅಂದವ ಅವನನ್ನೇ ನೋಡುತ್ತಾ ನಿಂತವಳನ್ನ ಇನ್ನೂ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ, ಬರೀ ಕೆನ್ನೆಗೆ ಕೊಟ್ಟರೆ ನನ್ನ ತುಟಿ ಏನು ತಪ್ಪು ಮಾಡಿತ್ತು? ಅವನ ಮಾತು ಪೂರ್ತಿಗೊಳ್ಳುವ ಮುನ್ನವೇ ಅವಳು ಅವನ ಹದರವನ್ನು ಚುಂಬಿಸಲು ಅವನು ಗಟ್ಟಿಯಾಗಿ ಬಂಧಿಸಿದ. ಇಬ್ಬರು ಮುತ್ತಿನ ಮತ್ತಲ್ಲಿ ಮೈಮರೆತು ಸಿಹಿ ಸವಿದರು. ಅವಳ ತುಟಿಗಳಲ್ಲಿದ್ದ ಜೇನನ್ನು ತೃಪ್ತಿಯಾಗುವಷ್ಟು ಸವಿದ ವಿರಾಟ್ ನಿಧಾನಕ್ಕೆ ಅವಳನ್ನು ಬಿಡುಗಡೆ ಮಾಡಿದಾಗ ಅವನನ್ನೇ ನಾಚಿಕೆ ಕಣ್ಣಲ್ಲಿ ನೋಡಿದಳು ಹುಡುಗಿ. ಅವಳನ್ನೇ ಮಾದಕವಾಗಿ ನೋಡುತ್ತಾ ಅವಳ ನಾಚಿಕೆ ಅಂದವನ್ನು ತನ್ನ ನೀಲಿ ಕಣ್ಣಿನಲ್ಲಿ ಸೆರೆಯಾಗಿಸಿಕೊಂಡಿದ್ದ. ಅವಳನ್ನು ಇನ್ನೂ ಬಳಸಿ ವಿರಾಟ್ ಅವಳ ಕಣ್ಣು, ಕೆನ್ನೆ, ಗಲ್ಲ ಅಂತ ಚುಂಬಿಸಿ ಕೊರಳಲ್ಲಿ ಮುಖ ಹುದುಗಿಸಿದ್ದ. ಅವನ ತಲೆ ಕೂದಲನ್ನು ಮುಷ್ಟಿಯಲ್ಲಿ ಬಿಗಿ ಹಿಡಿದು ಅವನು ಕೊಟ್ಟ ಮುತ್ತನ್ನು ತನ್ನಲ್ಲಿ ಜೋಪಾನವಾಗಿ ಎತ್ತಿಟ್ಟುಕೊಳ್ಳುತ್ತಾ ಅವನಿಗೆ ಸ್ಪಂದಿಸುತ್ತಿದ್ದ ಹುಡುಗಿಯನ್ನು ನೋಡಿ ಅವಳನ್ನು ತನ್ನ ಹಿಡಿತದಿಂದ ಸ್ವಲ್ಪ ಸಡಿಲಿಸಿದ ವಿರಾಟ್ ಅವಳ ಬೆನ್ನ ಮೇಲೆ ಕೈ ಆಡಿಸುತ್ತಾ ಅವಳ ನಡುವನ್ನು ಬಿಗಿಯಾಗಿ ಹಿಡಿದು ಅವಳ ಭುಜದ ಮೇಲೆ ಗಲ್ಲ ಊರಿ ನಿಂತಿದ್ದವನು ಇಬ್ಬನಿ ಅಂದ. ಹ್ಞೂ, ಏನೋ ಹೇಳಬೇಕಿತ್ತು. ಅವನಿಂದ ಸರಿದು ಹೇಳಿ ಅಂದಳು. ಅವಳ ಮುಂದೆ ಮಂಡಿಯಲ್ಲಿ ಕುಳಿತು ಅವಳ ಬಲಗೈಯನ್ನು ತನ್ನ ಬಲಗೈಯಲ್ಲಿ ಹಿಡಿದು, ಈ ಪ್ರಪಂಚದಲ್ಲಿ ನಮ್ಮೋರು ಅಂತ ತುಂಬ ಜನ ಇದ್ದಾರೆ, ಆದರೆ ನನಗೆ ನೀನೇ ಪ್ರಪಂಚ ಕಣೆ. ನಿನ್ನ ನಗು, ಸಂತೋಷ ಯಾವಾಗಲೂ ಹೀಗೆ ಇರಬೇಕು. ನಿನ್ನ ಪ್ರೀತಿ ನನಗೆ ಮಾತ್ರ ಇರಬೇಕು. ನನ್ನ ಪ್ರೀತಿಗೆ, ನನ್ನ ಮನಸ್ಸಿಗೆ, ನನ್ನ ಮನೆಗೆ ನೀನೇ ಒಡತಿ ಇಬ್ಬನಿ. Love you, love you so much dear.
My dear wifey, love you until my last breath. ನನ್ನ ಹೃದಯ ಪ್ರತಿದಿನ ಪ್ರತಿ ಕ್ಷಣ ನಿನ್ನದೇ. ನನ್ನ ಉಸಿರು ಇರುವವರೆಗೂ ಈ ಹೃದಯ ನಿನ್ನದೇ ಕಣೆ, ಲವ್ you ಅಂದರು. ಅವಳ ಕೈಗೆ ಚುಂಬಿಸಿದಾಗ ಖುಷಿಯಲ್ಲಿ ಕಣ್ಣು ಮುಚ್ಚಿಕೊಂಡು ನಿಂತಿದ್ದವಳ ಕಣ್ಣಿಂದ ಹನಿ ಜಾರಿತು. ಲವ್ you ವಿರಾಟ್ ಅಂದು ತಾನು ಕೆಳಗೆ ಕುಳಿತು ಅವನನ್ನು ಬಾಚಿ ಅಪ್ಪಿಕೊಂಡಳು. ನಿಮ್ಮ ಪ್ರೀತಿ ನನಗೆ ಸಿಕ್ಕಿದೆ ನನ್ನ ಪುಣ್ಯ ವಿರಾಟ್. ಈ ಜನ್ಮಕ್ಕೆ ನಿಮ್ಮ ಪ್ರೀತಿ ಪಟ್ಕೊಳ್ಳೋ ಅನುಭವಿಸೋ ಹಾಗೆ ಮಾಡಿದ ಆ ದೇವರಿಗೆ ಎಷ್ಟು thanks ಹೇಳಿದರೂ ಕಡಿಮೆ. ಅವನಲ್ಲಿ ನಾನು ಬೇಡೋದು ಒಂದೇ, ನನ್ನ ಏಳೇಳು ಜನ್ಮಕ್ಕೂ ನೀವು ಹೀಗೆ ನನ್ನ ಜೊತೆ ಇದ್ದು ಬಿಡಿ. ನಿಮ್ಮ ಪ್ರೀತಿ ಒಂದೇ ಸಾಕು, ಮತ್ತೇನು ಬೇಡ. ಇರ್ತೀನಿ ನಾನು ಹುಟ್ಟಿದ ಪ್ರತಿ ಜನ್ಮದಲ್ಲೂ ನೀನೇ ನನ್ನ ಜೊತೆ ಇರ್ತೀಯ ಅನ್ನುತ್ತಾ ಮೇಲೆದ್ದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ. ನನ್ನ ಅಂತರಂಗದಲ್ಲಿ ನೀನು ಪೂರ್ತಿಯಾಗಿ ಬೆರೆತು ಹೋಗಿದ್ದೀಯ, ಲವ್ you ಕಣೆ ಪುಲ್ಚಾರ್ ಅಂದವನ ಭುಜವನ್ನು ಜೋರಾಗಿ ಕಚ್ಚಿದಳು ಇಬ್ಬನಿ. ಈಡಿಯಟ್ ಅಂದು ಅವಳನ್ನು ಬಿಟ್ಟು ವಿರಾಟ್ ಅವಳು ಅವನ ಮೂಗು ಎಳೆಯಲು ಇಬ್ಬರು ಸ್ವಲ್ಪ ಹೊತ್ತು ಮುಖ ಮುಖ ನೋಡಿಕೊಂಡು ನಕ್ಕರು. ವಿರಾಟ್ ಅಲ್ಲೇ ಇದ್ದ ಫ್ರಿಜ್ನಿಂದ ಮೊದಲೇ ತಂದು ಇಟ್ಟಿದ್ದ ಆರ್ಟ್ ಶೇಪಲ್ಲಿ ಇರುವ ಕೇಕ್ ತಂದು ಅವಳ ಮುಂದೆ ಇಟ್ಟ. ಇಬ್ಬರು ಸೇರಿ ಅದನ್ನು ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿ ಅವಳ ಕೆನ್ನೆಗೆ ಸ್ವಲ್ಪ ಹಚ್ಚಿದ ವಿರಾಟ್ ಹ್ಮ್ ಅಂದು ಮೂತಿ ತಿರುವಿದಾಗ ಅವಳ ಕೆನ್ನೆ ಮೇಲಿದ್ದ ಕೇಕನ್ನು ತಾನೇ ತಿಂದಿದ್ದ. ಅವನ ರೀತಿಗೆ ನಾಚಿ ನಿಂತವಳನ್ನು ಬಳಸುತ್ತಾ ನಿಂತಿದ್ದ ವಿರಾಟ್ ಲೆಸ್ಟ್ ಡ್ಯಾನ್ಸ್ ಅಂದಾಗ ಹ್ಮ್ ಅಂದಳು ಖುಷಿಯಿಂದ. ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಪ್ಲೇ ಮಾಡಿದ ವಿರಾಟ್ ಒಂದು ಕೈಯಲ್ಲಿ ಅವಳ ಸೊಂಟ ಬಳಸಿ ಇಬ್ಬರು ಕೈಯನ್ನು ಬೆಸೆದುಕೊಂಡು ನಿಧಾನಕ್ಕೆ ಹೆಜ್ಜೆ ಹಾಕುತ್ತಾ ಅವಳನ್ನು ಸುತ್ತಿಸುತ್ತಾ ತಬ್ಬಿಕೊಂಡು ಡ್ಯಾನ್ಸ್ ಮಾಡಿದ್ದರು. ಅದಾಗಲೇ ಸಮಯ ಒಂದು ಗಂಟೆ ಸಮೀಪಿಸಿತ್ತು. ಡ್ಯಾನ್ಸ್ ಮಾಡುತ್ತಲೇ ಅವಳನ್ನು ಮುದ್ದಿಸುತ್ತಾ ಇದ್ದ ವಿರಾಟ್ ಅವನ ತುಟಿಗಳು ಅವನ ಕೆನ್ನೆ ಕಿವಿ ಕೊರಳಲ್ಲಿ ತಮ್ಮ ಆಟ ತೋರಿಸುತ್ತಿದ್ದವು. ಇಬ್ಬರು ತಬ್ಬಿಕೊಂಡೆ ಮುಖ ನೋಡಲು ಇಬ್ಬರ ಕಣ್ಣುಗಳು ಬೆರೆತಿದ್ದವು. ತನ್ನನ್ನೇ ಆಸೆಯಿಂದ ನೋಡುತ್ತಿರುವನು ರೀತಿ ಅರಿತವಳಂತೆ ಅವಳು ಅವನನ್ನು ಪ್ರೀತಿಯಿಂದ ಮುದ್ದಿಸಲು ಅವಳನ್ನು ಎತ್ತಿಕೊಂಡು ಅಲ್ಲೇ ಇದ್ದ ಹಾಸಿಗೆ ಮೇಲೆ ಉರುಳಿಸಿದ ವಿರಾಟ್. ಅಲ್ಲಲ್ಲಿ ಸರಿದಿದ್ದ ಅವಳ ಸೀರೆ ಸೆರಗಿನಿಂದ ಕಂಡ ಅವಳ ಅಂದವನ್ನು ಕಣ್ಣು ತುಂಬಿಸಿಕೊಂಡು ಅವಳ ಮೇಲೆ ಬಾಗಿದ ವಿರಾಟ್. ಅವಳ ಕೊರಳಲ್ಲಿ ಮುಖ ಇಟ್ಟು ಮುತ್ತಿಡುತ್ತಾ ಇಬ್ಬರು ತಮ್ಮ ಪ್ರೀತಿಯಲ್ಲಿ ಮೈಮರೆತು ಮುದ್ದಿಸುತ್ತಾ ಮುಂದುವರೆಯಲು ಅವರ ನಡುವಿನ ಅರಿವೆ ಕೂಡ ಬಿಡುಗಡೆ ಪಡೆದು ಮೂಲೆ ಸೇರಿತು. ತನ್ನವಳನ್ನು ಮುದ್ದಿಸುತ್ತಾ ಅವಳ ಜೊತೆ ಸುಂದರ ರಾತ್ರಿಯಲ್ಲಿ ಒಂದಾಗಿದ್ದ ವಿರಾಟ್. ಅವಳು ತನ್ನವನ ಬೆಚ್ಚಗಿನ ತೋಳ ಆಸರೆಯಲ್ಲಿ ಅವನೆದೆ ಮೇಲೆ ತಲೆ ಇಟ್ಟು ನೆಮ್ಮದಿಯಿಂದ ನಿದ್ದೆಗೆ ಜಾರಿದಳು. ರಾತ್ರಿ ಮಲಗುವಾಗಲೇ ಮಧ್ಯರಾತ್ರಿಯಾಗಿತ್ತು. ಇಬ್ಬರು ಬೆಳಗ್ಗೆ ಎದ್ದಿದ್ದು ಸೂರ್ಯನ ಎತ್ತಿ ಮೇಲೆ ಬಂದಾಗಲೇ. ಅವಳ ಜೊತೆ ಮತ್ತೊಮ್ಮೆ ಪ್ರೀತಿಯಿಂದ ಸಂಧಿಸಿ ಮುದ್ದಿಸಿ ರಮಿಸಿದ್ದ. ಅವನಿಂದ ಅವನ ತುಂಟಾಟದಿಂದ ಬಿಡುಗಡೆ ಪಡೆದು ಸ್ನಾನಕ್ಕೆ ಓಡಿದವಳ ರೀತಿಗೆ ನಕ್ಕು ಇಬ್ಬನಿ, ನಾನು ಬಂದು ಸ್ನಾನ ಮಾಡಿಸಲ ಅಂದವನ ತುಂಟ ಮಾತಿಗೆ ಬೇಡ ಅಂತ ಹೇಳಿ ಬಾಗಿಲನ್ನು ಜೋರಾಗಿ ಹಾಕಿದವಳನ್ನು ನೋಡಿ ತಲೆದಿಂಬನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದು ನಗುತ್ತಾ ಮಲಗಿದ ವಿರಾಟ್. ಅವಳು ಸ್ನಾನ ಮುಗಿಸಿ ಬಂದಾಗ ಅವನು ನಿದ್ದೆ ಮಾಡುತ್ತಾ ಇದ್ದಿದ್ದು ನೋಡಿ ಕೆಳಗೆ ಅಡುಗೆ ಮನೆಗೆ ನಡೆದವಳು ಅಲ್ಲಿದ್ದ ಒಂದಿಷ್ಟು ತರಕಾರಿ ಅಕ್ಕಿಯೆಲ್ಲ ಹಾಕಿ ತಿಂಡಿ ರೆಡಿ ಮಾಡಿ ಮತ್ತೆ ಮೇಲೆ ನಡೆದಳು. ಅವನನ್ನು ಎದ್ದೇಳಿಸಿ ಮುದ್ದಿಸಿ ಸ್ನಾನ ಮಾಡಲು ಕಳುಹಿಸಿದಳು ಇಬ್ಬನಿ.
ಇಬ್ಬರು ಒಟ್ಟಿಗೆ ತಿಂಡಿ ತಿಂದು ಗಾರ್ಡನ್ ತುಂಬ ಓಡಾಡಿ ಅಲ್ಲಿದ್ದ ಗಿಡ ಮರದ ಬಗ್ಗೆ ಎಲ್ಲ ತಮಗೆ ತಿಳಿದಷ್ಟು ಮಾತನಾಡಿದರು. ಅಲ್ಲಿದ್ದ ಉಯ್ಯಾಲೆಯಲ್ಲಿ ಅವಳನ್ನು ಕೂರಿಸಿ ಅವಳ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ್ದ ವಿರಾಟ್ ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ಅವನ ಮಾತಿಗೆ ನಗುತ್ತಾ ಅವನ ಕೆನ್ನೆ ಹಿಂಡುತ್ತಾ ಖುಷಿಯಿಂದ ಇದ್ದಳು ಇಬ್ಬನಿ. ಮಧ್ಯಾಹ್ನದ ಊಟಕ್ಕೆ ಅಲ್ಲೇ ಇದ್ದ ತರಕಾರಿಯೆಲ್ಲ ಬಳಸಿ ಇಬ್ಬರು ಸೇರಿ ಅಡುಗೆ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸುತ್ತಾ ಊಟ ಮಾಡಿದ್ದರು. ಮಧ್ಯಾಹ್ನದ ಸಮಯ ಅವಳ ಜೊತೆ ಒಂದಿಷ್ಟು ತುಂಟತನ ಮಾಡಿ ಅವಳನ್ನು ರೇಗಿಸಿದ್ದ ವಿರಾಟ್ ರಾತ್ರಿ ಕೆಟ್ಟಿದ್ದ ನಿದ್ದೆಯನ್ನು ಇವಾಗ ಪೂರ್ತಿ ಮಾಡಿಕೊಂಡಿದ್ದ. ಅವಳ ಎದೆ ಮೇಲೆ ಆರಾಮಾಗಿ ತಲೆ ಇಟ್ಟು ಮಲಗಿ ಅವಳು ಅವನ ನೆತ್ತಿ ಚುಂಬಿಸಿ ತಾನು ನಿದ್ದೆಗೆ ಶರಣಾಗಿದ್ದಳು. ಅವರಿಬ್ಬರ ಫೋನ್ಗಳು ಸ್ವಿಚ್ ಆಫ್. ಯಾರ ಕರೆ ಇಲ್ಲದೆ, ಯಾರ ಅಡ್ಡಿ ಇಲ್ಲದೆ ಮುದ್ದಾದ ಜೋಡಿಗಳು ಸುಂದರವಾದ ಕ್ಷಣಗಳನ್ನು ಖುಷಿಯಿಂದ ಕಳೆದಿದ್ದರು. ಸಂಜೆ ಹೊತ್ತಿಗೆ ಇಬ್ಬರು ಎದ್ದು ರೆಡಿಯಾಗಿ ಮನೆ ಕಡೆ ನಡೆದಿದ್ದರು. ರಾತ್ರಿ ಹೊತ್ತಿಗೆ ಮನೆ ತಲುಪಿದ್ದ ಇಬ್ಬರು ಊಟ ಮುಗಿಸಿ ನಿನ್ನೆಯ ಸವಿ ದಿನವನ್ನು ನೆನಪಿಸಿಕೊಂಡು ಮಾತನಾಡುತ್ತಾ ರಾತ್ರಿ ಸರಿಸಿದ್ದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.